Hello guys, welcome back to my channel. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಇನ್ನೊಂದು ಸ್ಟಾರ್ಟಿಂಗ್ ಒಂದು ವಿಡಿಯೋ ಮಾಡಿದ್ದೆ. ಫಸ್ಟ್ ಕಂಟೆಸ್ಟೆಂಟ್ ಭವ್ಯ ಗೌಡ ಇವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ಜೊತೆಗೆ ಯಮುನಾ ಇವರು ಸೆಕೆಂಡ್ ಕಂಟೆಸ್ಟೆಂಟ್. ಸೊ ಇವರಿಬ್ಬರು ಕನ್ಫೆಷನ್ ರೂಮಿಗೆ ಹೋಗಿ ಚೂಸ್ ಮಾಡ್ಲಿಕ್ಕೆ ಇರ್ತದೆ, ಯಾರು ಅಂದರೆ ನೆಕ್ಸ್ಟ್ ಈಗ ಥರ್ಡ್ ಕಂಟೆಸ್ಟೆಂಟ್ ನರಕಕ್ಕೆ ಹೋಗ್ಬೇಕಾ ಸ್ವರ್ಗಕ್ಕೆ ಹೋಗ್ಬೇಕಾ ಅಂತ ಇವರು ಇಬ್ಬರು ಕಂಟೆಸ್ಟೆಂಟ್ ಚೂಸ್ ಮಾಡ್ಲಿಕ್ಕೆ ಇರ್ತದೆ. ನೆಕ್ಸ್ಟ್ ಕಂಟೆಸ್ಟೆಂಟ್ is Dhanraj. ಧನ್ರಾಜಿಗೆ ಇವರು ಇಬ್ರು ಏನ್ ಮಾಡ್ತಾರೆ ಅಂದ್ರೆ ಸ್ವರ್ಗಕ್ಕೆ ಚೂಸ್ ಮಾಡ್ತಾರೆ. ಆ, ಧನ್ರಾಜ್ ಕಂಟೆಸ್ಟೆಂಟ್ ಇವರು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ವಿಡಿಯೋ ಕ್ರಿಯೇಟರ್, ನಂದು ಕೂಡ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತೆಲ್ಲ ಹೇಳ್ಬೋದು ಧನ್ರಾಜ. ಸೊ ಮತ್ತೆ ಅವರ ವೈಫ್ ಅಂತೂ ಪ್ರಜ್ಞಾ ಹೆಸರು. ನನಗೆ ಅವರು ಸುದೀಪ್ ಸರ್ ಅಂತ ಹೆಸರು ಹೇಳ್ತಾರೆ ನೋಡಿ, ಪ್ರಜ್ಞಾ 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 ಅಂತ ತುಂಬ ಸತಿ ಹೆಸರು ಹೇಳ್ತಿದ್ರು ಧನ್ರಾಜಿದು ವೈಫ್. ಆಗ ನನಗೆ ನನ್ನ ನೆನಪು ಬರ್ತಿತ್ತು, ಯಾಕಂದರೆ ಅವರು ಪ್ರಜ್ಞಾ ಪ್ರಜ್ಞಾ ಒಂಥರ ಬೇರೆನೇ ಟೈಪ್ ಇದು ಅವರು ಹೇಳ್ತಿದ್ರು ಸುದೀಪ್ ಸರ್. ಸೊ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಫೋರ್ತ್ ಕಂಟೆಸ್ಟೆಂಟ್ is Gautami. ಇವರಿಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಅವರ ಆ್ಯಕ್ಚುಲಿ ಹೇರ್ ಫುಲ್ ಚು ತುಂಬ ಚಂದ ಉಂಟಾಯ್ತಾ. ಅವರು ಸತ್ಯ ಧಾರಾವಾಹಿಯಲ್ಲಿ ಎಂತ ಪರ್ಫಾರ್ಮ್ ಮಾಡೋದು ಎಂತ ಹೇರ್ ಸ್ಟೈಲ್ ಇತ್ತು ನೋಡಿ, ಹಾಗೇನೆ ಹೇರ್ ಸ್ಟೈಲನ್ನು ಕೂಡ ತಂದಿಟ್ಟಿದ್ದಾರೆ. ಅಂದರೆ ಕಲರ್ಸ್ ಕನ್ನಡದಲ್ಲಿ ಸ್ಟೇಜಿಗೆ ತಂದಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ತುಂಬಾ ಖುಷಿ ಆಯಿತು ನಮಗೆ. ಬಟ್ ಒಂದು ವಿಷಯ ನನಗೆ ಅನ್ಫೇರ್ ಆಯಿತು ಅಂತ ಹೇಳಿದರೆ, ಭವ್ಯ ಗೌಡ ಮತ್ತು ಯಮುನಾ ಯಾರಿದ್ರು ನೋಡಿ, ಇವರಿಬ್ರು ಅವರನ್ನು ನರಕಕ್ಕೆ ಹಾಕಿದ್ರು. ಅಂದರೆ ನಿಮಗೆ ಇಬ್ಬರಲ್ಲಿ ಇವರನ್ನು ನೀವು ಎಲ್ಲಿ ಹಾಕ್ತೀರಿ ಅಂತ ಕೇಳಿದ್ರು. ಇವರು ಇಬ್ಬರನ್ನು ಯಾರು, ಗೌತಮಿ ಗೌತಮಿ ಎಲ್ಲಿ ಹಾಕಬೇಕು, ನರಕಕ್ಕೆ ಹಾಕಬೇಕಾ ಸ್ವರ್ಗಕ್ಕೆ ಹಾಕಬೇಕಾ ಅಂತ. ಬಟ್ ಗೌತಮಿಯರಿಗೆ ತುಂಬ ಇಷ್ಟ ಇದ್ದದ್ದು ಸ್ವರ್ಗ. ಓಕೆ, ಬಟ್ ಭವ್ಯಗೌಡ ಮತ್ತು ಯಮುನಾ ಅವರು ಸೇರಿ ಹೇಳಿದರು, ನಾನು ಇವರನ್ನು ನರಕಕ್ಕೆ ಹಾಕ್ತೇನೆ, ಯಾಕಂದರೆ ಅಲ್ಲಿ ಅವಳು ಪಾಠ ಕಲಿತ ನಂತರ ಅವರಿಗೆ ಗೊತ್ತಾಗ್ತದೆ, ಹಾಗೆ ಹೀಗೆಲ್ಲ ಹೇಳಿದರು. ಸೊ ಫೈನಲಿ ಅವರು ಹೇಳಿದಾಗೆ ಆಗಲಿಲ್ಲ, ಯಾಕಂದರೆ ಜನಗಳ ವೋಟ್ ಗಾಯ್ಸ್ ಫಿಫ್ಟೀನ್ ಮಿನಿಟ್ಸಲ್ಲಿ one lakh fifteen thousand something ಬಿದ್ದಿದಂತೆ. So ತುಂಬಾ ಖುಷಿ ಆಯಿತು. ಸೊ ಅವರಿಗೆ ಬಿಗ್ ಬಾಸ್ನ ಒಳಗೆ ಹೋಗಿ ನರಕ ಸಿಗ್ತದ ಸ್ವರ್ಗ ಸಿಗ್ತದ ಅಂತ ಕೂಡ ಇತ್ತು. ಅದರಲ್ಲಿ ಅವರು ಸ್ವರ್ಗನೇ ಅವರಿಗೆ ಸಿಕ್ಕಿತು ಅಂತ ಹೇಳ್ಬೋದು. ಅಂದರೆ ಎರಡು ಕೂಡ ಒಂದು ಪಾರ್ಟಿಷನ್ ಆಗಿದೆ, ತುಂಬಾ ಒಳ್ಳೇದುಂಟು ಅಂತ ಹೇಳ್ಬೋದು. ತುಂಬಾ ಖತರ್ನಾಕ್ ವಿಶಿಷ್ಟಂ ಅಂತಲೇ ಹೇಳ್ಬೋದು. ಯಾಕಂದರೆ ಈಚೆ ಸೈಡ್ ಅರ್ಧ ಬಸಿ ನರಕ ಇದೆ, ಅರ್ಧ ಬಸಿ ಸ್ವರ್ಗ ಇದೆ. ಸೊ ತುಂಬಾ ಖುಷಿ ಆಯಿತು ನನಗೆ. Next contestant number five Anusha. ಇವರು ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬ ಬಂದಿದ್ದಾರೆ. ಮೋಸ್ಟ್ಲಿ ಇವರು ಆ್ಯಕ್ಟರ್ ಕಾಣಬೇಕು, ನಾನು ಇಷ್ಟ ತನಕ ಇವರನ್ನು ನೋಡಲಿಲ್ಲ ಅನುಷಾ ನಾನು. ಸೊ ಅನುಷಾ ಮತ್ತು ಧರ್ಮ ರಾಮ್, ನಿಮಗೆಲ್ಲರಿಗೂ ಗೊತ್ತು ರಾಮ್ ಅಂತ ಒಬ್ಬರಿದ್ರು.
ಓಲ್ಡ್ ಫಿಲ್ಮ್ ಇದ್ದು, ಅಂದರೆ ಕೇಡಿಗೆ ಅಂತ ಹೇಳುದು, ಕೇಡಿ ಪಾರ್ಟ್, ಕೇಡಿ ಅಂದರೆ ಎನಿಮಿ ಆಯಿತಾ, ತುಳುವಲ್ಲಿ ಕೇಡಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಸೊ ಕೇಡಿ ಪಾರ್ಟ್ ಮಾಡುವ ಮಾಡ್ತಿದ್ರು ಅವರು. ಅವರ ಮಗ ಧರ್ಮ, ಇವರು ಕೂಡ ಒಂದು ಫಿಲ್ಮಲ್ಲಿ ಏನು ಮಾಡಿದಾರಂತೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಒಟ್ಟಿಗೆ ಬಂದಿದ್ದಾರೆ. ಬಟ್ ಇವರು ಸ್ವರ್ಗ ಸಿಗ್ತದ ನರಕ ಸಿಗ್ತದ ಅಂತ ಇನ್ನು ಅಲ್ಲಿ ಹೋದ ನಂತರ ಕಾದ್ ನೋಡ್ಬೇಕಾಗ್ತದೆ ಅಂತ ಹೇಳಿ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಹೆಸರು ಬಂದ್ಬಿಟ್ಟು ಜಗದೀಶ್, ಲಾಯರ್ ಜಗದೀಶ್. ಇವರು ಕೂಡ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಬರ್ತಾರೆ. ಈಗ ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ಲಾಯರ್ ಜಗದೀಶ್ ಮತ್ತೆ ಗೌತಮಿ ಇವರಿಬ್ರು ಸೇರಿ ಇನ್ನೊಂದು ಕಂಟೆಸ್ಟೆಂಟ್ ಬರ್ತಾರೆ. ಅವರ ಹೆಸರು ಬಂದ್ಬಿಟ್ಟು ಚೈತ್ರ ಕುಂದಾಪುರ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೇಳ್ತಿದ್ರಿ ಗೈಸ್, ಚೈತ್ರ ಕುಂದಾಪುರ ನಿಮ್ಮ ಊರಿನವರಲ್ಲ, ನಿಮ್ಮ ಊರಿನವರಲ್ಲ. ನಿನ್ನೆ ತುಂಬಾನೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿದಿರಿ, ಚೈತ್ರ ಕುಂದಾಪುರ ನಿಮ್ಮ ಊರು ನಮ್ಮ ಊರಿನವರಲ್ಲ, ಅವರು ಕುಂದಾಪುರದವರು, ಮತ್ತೆ ಮಂಗಳೂರು ಅಂತ ಇಲ್ಲ. ಧನ್ರಾಜ್ ಆದರೆ ಹೌದು ಮಂಗಳೂರಿನವರು, ಅಂದರೆ ದಕ್ಷಿಣ ಕನ್ನಡದವರು ಅಂತೆಲ್ಲ ಹೇಳ್ಬೋದು. ಯಾಕಂದರೆ ತುಂಬಾ ಖುಷಿ ಆಗ್ತದೆ ಒಂದೊಂದು ಜನರದು ಹೇಳುವಾಗ, ತುಂಬಾ ಒಂದು ಪ್ರೌಡ್ ಫೀಲ್ ಆಗ್ತದೆ ಅಂತ ಹೇಳ್ಬೋದು. ಹಾಗೆ ನಮಗೂ ಧನ್ರಾಜ್ ಅವರದ್ದು ಕೂಡ ಹಾಗೆ ಆಗಿದೆ ಅಂತ ಹೇಳ್ಬೋದು. ಮತ್ತು ಚೈತ್ರ ಕುಂದಾಪುರ ಇವರು ಹೇಳ್ತಿದ್ರು ನಮ್ಮ ಎನಿಮಿಯವರು ನನ್ನನ್ನು ಹೀಗೆ ಸ್ಟ್ರೆಂತ್ ಮಾಡಿದ್ರು ಅಂತ. ನೋಡಬೇಕಾಗ್ತದೆ, ನನಗೆ ಕೂಡ ನೋಡಬೇಕು, ಪರ್ಸ್ನಲ್ ಆಗಿ ನನಗೆ ನೋಡಬೇಕು ಅವರು ಹೇಗಿದ್ದಾರೆ, ಅವರನ್ನ ರಿಯಲ್ ಲೈಫ್ ಅವರದ್ದು ಬಿಗ್ ಬಾಸ್ ಒಳಗೆ ಹೋಗಿರ್ತಾರಲ್ಲ ಅಲ್ಲಿ ಪ್ರೂವ್ ಆಗ್ತದೆ ಅಂತ ಹೇಳಿ ನೋಡುವ ಹೇಗಿರ್ತದೆ ಅಂತ. ನೆಕ್ಸ್ಟ್ ಅವರನ್ನು ಗೌತಮಿ ಮತ್ತು ಲಾಯರ್ ಅಡ್ವೊಕೇಟ್ ಇಬ್ರು ಇಬ್ರು ಸೇರಿ ಅವರನ್ನು ನರಕಕ್ಕೆ ಹಾಕ್ತಾರೆ. ನೋಡುವ ಹೇಗಿರ್ತದೆ ಅಂತ. ನಾನು ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ. ಅಂದರೆ ಲಾಯರ್ ಜಗದೀಶ್ ಅವರು ಕೂಡ ಸ್ವರ್ಗಕ್ಕೇನೆ ಪಾದಾರ್ಪಣೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಇಬ್ರು ಇಬ್ರು ಅವರನ್ನು ನರಕಕ್ಕೆ ಹಾಕ್ತಿದ್ದಾರೆ. ನೋಡುವ ಹೇಗಿರ್ತದೆ ಅಂತ ಇನ್ನು ಅಪ್ಕಮಿಂಗ್ ವಿಡಿಯೋಸಲ್ಲಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿ ಸ್ಟೇ ಟ್ಯೂನ್.